Welcome or welcome back to my YouTube channel Vlogs. So ಸ್ವಲ್ಪ ಪಾರ್ಸಲ್ಸ್ ಇತ್ತು, ಅನ್ಬಾಕ್ಸ್ ಇತ್ತು ಆ್ಯಂಡ್ ಸ್ವಲ್ಪ ಆರ್ಗನೈಸ್ ಮಾಡಿ ಇಟ್ಕೊಂಡಿತ್ತು. ಆ್ಯಂಡ್ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ವಿ. ಇದನ್ನೆಲ್ಲ ಒಂದು ವ್ಲಾಗಾಗಿ ಶೂಟ್ ಮಾಡಿಬಿಟ್ಟು ಪೋಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, subscribe to my YouTube channel Kushi. So first parcel ಏನಂದರೆ, ಪಾಪುಗೆ ಒಂದು ಫೀಡಿಂಗ್ ಬಾಟಲ್ ತರಿಸಿದ್ದೆ. ಅವನೇನಂದರೆ ಲೈಕ್ ಸ್ಪೂನ್ ಅಥವಾ ಗ್ಲಾಸ್ನಲ್ಲಿ ಕೊಟ್ಟರೆ ಕುಡಿತಾ ಇರಲಿಲ್ಲ. ನೆತ್ಕತ್ತಿಸ್ಕೊಂಡು ಹಿಂಗೆ ಕೆಮ್ಮೋಕೆ ಹೋಗ್ಬಿಟ್ಟು ಪೂರ್ತಿ ಎಲ್ಲ ಅದೆಲ್ಲ ಮಾಡ್ಕೊಳ್ತಿದ್ದ. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಗ್ಲಾಸಲ್ಲೇ ಕುಡಿಸ್ಬೇಕಿರೋ, ಬಟ್ ಅವನು ಆ ರೀತಿ ಮಾಡೋದ್ರಿಂದ ತಿಂದಿದ್ದೆಲ್ಲ ವಾಮಿಟ್ ಮಾಡಿಬಿಡ್ತಾನೆ ಹಂಗೆ ಮಾಡೋಕ್ಕೆ ಹೋಗಿ. ಸ್ವಲ್ಪ ದಿನ ಬಿಟ್ಟು ಆ ರೀತಿ ಕಲಿಸೋಣ, ಈಗ ಸ್ವಲ್ಪ ದಿನದವರೆಗೂ ಫೀಡಿಂಗ್ ಬಾಟಲ್ ಯೂಸ್ ಮಾಡೋಣ ಅಂದ್ಕೊಂಡು ಬುಕ್ ಮಾಡಿಕೊಂಡೆ. ಅವ್ನಿಗೆ ಯಾವತ್ತೂ ಫೀಡಿಂಗ್ ಬಾಟ್ಲಲ್ಲಿ ನೀರು ಅಥವಾ ಹಾಲಾಗಲಿ ಏನೂ ಕೊಟ್ಟಿಲ್ಲ. ಸೊ ಅಭ್ಯಾಸ ಎಲ್ಲ ನೋಡಬೇಕು, ಕುಡಿತಾನ ಅಥವಾ ಇಲ್ಲ ಅಂತ. ಇದಕ್ಕೆ ಒಂದು ಕ್ಲೀನಿಂಗ್ ಬ್ರಷ್ ಕೂಡ ಕೊಟ್ಟಿದ್ದಾರೆ. ಸೊ ಏನಂದರೆ, ನನಗೆ ಏನಾದರೂ ಬೇಕಿದ್ದರೆ ನಾನೆಲ್ಲ ಆನ್ಲೈನಲ್ಲೇ ಬುಕ್ ಮಾಡಿ ಬೈ ಮಾಡ್ತೀನಿ. ಯಾಕೆಂದರೆ ಪಾಪುನ ಕರ್ಕೊಂಡು ನನಗೇನು ಬೇಕಿರುತ್ತಲ್ಲ ಹೋಗ್ಬಿಟ್ಟು ತೊಗೊಳಕ್ಕಾಗಲ್ಲ. ನನಗೇನಂದರೆ, ನನಗೇನು ಬೇಕಿರುತ್ತೋ ನಾನೇ ಹೋಗಿ ತೊಗೊಳ್ಬೇಕು ಅಂದರೆ, ಇಲ್ಲ ಆನ್ಲೈನಲ್ಲಿ ಬುಕ್ ಮಾಡ್ಕೊಳ್ಬೇಕು. ನನಗೆ ಹಿಂಗೆ ತರಿಸ್ಕೊಳ್ಳೋದು ಬೇರೆಯವ್ರ ಕೈಲಿ ಇದೆಲ್ಲ ಇಷ್ಟ ಆಗಲ್ಲ. ಯಾಕೆಂದರೆ ನನಗೆ ಯಾವ ಥರದ್ದು ಬೇಕಿರುತ್ತೆ ನನಗೆ ಅದೇ ಥರ ಬೇಕಿರುತ್ತೆ. ಆದ್ದರಿಂದ ಏನಾದರೂ ಹೋಗಿ ತಗೊಳ್ಳೇಬೇಕು ಅನ್ನೋದಕ್ಕೆ ಮಾತ್ರ ಹೋಗಿ ತಗೊಳ್ತೀನಿ. ಸೊ ಅದಕ್ಕೆ ಸ್ಪೇರ್ ರೀತಿ ಎರಡು ನಿಪ್ಪಲ್ ಕೊಟ್ಟಿದ್ದಾರೆ. ಆ್ಯಂಡ್ ಒಂದು ಸ್ಟೀಲ್ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ, ಗ್ಲಾಸ್ ಥರ ಲಿಡ್ ಕ್ಲೋಸ್ ಮಾಡೋ ಥರ. ಅದನ್ನು ನಾವು ಬೇಕಿದ್ದರೆ ಅದರಲ್ಲೇ ಗ್ಲಾಸ್ ರೀತಿ ಕುಡಿಸ್ಬೋದು ಅಥವಾ ಈ ರೀತಿ ಕುಡಿಸ್ಬೋದು ನಿಪ್ಪಲ್ನಲ್ಲೇ. ಸೊ ಇನ್ನೊಂದು ಪಾರ್ಸೆಲ್ ಏನಂದರೆ, ಪಾಪುದು ಚಿಕ್ಕ ಚಿಕ್ಕ ಬಟ್ಟೆ ಅಲ್ವಾ, ಒಂದು ಕ್ಲಿಪ್ಸ್ ಎಲ್ಲ ಸ್ವಲ್ಪ ಮಿಸ್ಪ್ಲೇಸ್ ಆಗಿಬಿಟ್ಟಿದ್ವು. ಏನಂದರೆ ಆಚೆ ಹಾಕಿ ಬಿಸಿಲಿಗೆಲ್ಲ ಥ್ರೆಡ್ ಮೇಲೆ ಬಿಟ್ಟರೆ ಎಲ್ಲ ಅಲ್ಲೇ ಹಾಳಾಗ್ಬಿಡ್ತವೆ. ಅವ್ನ ಬಟ್ಟೆ ಜಾಸ್ತಿ ಇರುತ್ತಲ್ಲ, ನನಗೆ ಅಪ್ರಾಕ್ಸ್ ಒಂದು 30-40 ಕ್ಲಿಪ್ಸ್ ಬೇಕಾಗುತ್ತೆ ಅವ್ನ ಬಟ್ಟೆಗೇ ಒನ್ ಡೇ ವಾಶ್ಗೆ ಹಾಕಿದ್ರೆ. ಸೊ ಗಾಳಿಗೆಲ್ಲ ಕೆಳಗೆ ಬಿದ್ದು ಧೂಳಾಗ್ಬಿಡುತ್ತಲ್ಲ ಅಂತ ಹೇಳ್ಬಿಟ್ಟು ಕ್ಲಿಪ್ಸ್ ಕೂಡ ಬುಕ್ ಮಾಡ್ಕೊಂಡಿದ್ದೆ. 5 ಡಜನ್ಸ್ ಏನೋ ಬಂದಿತ್ತು. 5 ಡಜನ್ಸಲ್ಲಿ ಒಂದು 2-3 ಡಜನ್ಸ್ ಯೂಸ್ ಮಾಡ್ಕೊಂಡು ಹಾಗೆ ಏನು ಮಿಕ್ಕಿದ್ದು ಎರಡು ಎತ್ತಿಟ್ಕೊಳ್ತೀನಿ. ಮುಂಚೆ ಕೂಡ ಆನ್ಲೈನಲ್ಲೇ ತರಿಸಿದ್ದೆ, ಕ್ವಾಲಿಟಿ ಚೆನ್ನಾಗಿರುತ್ತೆ. ಸೊ ಅದರಿಂದ ಈ ಸಲ ಕೂಡ ಆನ್ಲೈನಲ್ಲೇ ಬುಕ್ ಮಾಡಿಕೊಂಡೆ. ಇನ್ನೂ ಸ್ವಲ್ಪ ಪಾರ್ಸೆಲ್ಸ್ ಬರೋದಿದೆ. ಏನಂದರೆ ಆಗಿಂದಾಗಲೇ ಓಪನ್ ಮಾಡಿಬಿಡ್ತೀನಿ ಹಾಗೆ ವಿಡಿಯೋ ಮಾಡಿಕೊಂಡು. ಎಂತಕ್ಕೆ ಅಂದರೆ ರಿಟರ್ನ್ ಮಾಡೋದಿದ್ರೆ ಅಥವಾ ಎಕ್ಸ್ಚೇಂಜ್ ಮಾಡೋದಿದ್ರೆ, ಏನಾದರೂ ಇಶ್ಯೂಸ್ ಇದ್ದರೆ ನಾನು ಮತ್ತೆ ಎಲ್ಲ ಒಟ್ಟಿಗೆ ವೀಡಿಯೋ ಮಾಡೋಕ್ಕಾಗಲ್ಲ. ಎಂತಕ್ಕೆ ಅಂದರೆ ರಿಟರ್ನ್ ಕೊಡೋಕ್ಕಾಗಲ್ವಲ್ಲ 7 ಡೇಸಲ್ಲಿ, ಅಥವಾ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಕ್ಕಾಗಲ್ವಾ, ಅದರಿಂದ ಹಂಗೆ ಮಾಡ್ಕೊಳ್ತೀನಿ ಅಷ್ಟೇ. ಸೊ ಇದರಲ್ಲಿ ಏನಂದರೆ ಬ್ರಷ್ ಕೊಟ್ಟಿದ್ದಾರೆ, ಅದೊಂದೇ ಆರಾಮಾಗಿ ಕ್ಲೀನ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಕ್ಲೀನ್ ಮಾಡೋಕೆ ಕಷ್ಟ ಆಗ್ತಿತ್ತು. ಆ್ಯಂಡ್ ಇನ್ನೊಂದು ಏನಂದರೆ ಜ್ಯುವೆಲ್ರೀಸ್ ಎಲ್ಲ ಆರ್ಗನೈಸ್ ಮಾಡೋಣ ಅಂದ್ಕೊಂಡೆ. ಸ್ವಲ್ಪ ಅಲ್ಲಿ ಆ ಮನೇಲಿ ಸಿಕ್ಕೊಂಡೆ ಆ್ಯಂಡ್ ಸ್ವಲ್ಪ ಇಲ್ಲಿದೆ, ಎಲ್ಲ ಎಲ್ಲೆಲ್ಲೋ ಆಗಿದೆ. ನನಗಂದರೆ ನನಗೆ ಈ ರೀತಿ ಎಲ್ಲ ಏನು ಇಷ್ಟ ಆಗೋಲ್ಲ ನನಗೆ ಜ್ಯುವೆಲ್ರಿ ಎಲ್ಲ ಹಾಕ್ಕೊಳ್ಳೋಕ್ಕೆ, ಬಟ್ ಬ್ಯಾಂಗಲ್ಸ್ ಹಾಕ್ಕೊಳ್ತೀನಿ. ಸೊ ಅದರಿಂದ ಬ್ಯಾಂಗಲ್ಸ್ ಇಟ್ಕೊಂಡಿದ್ನಲ್ಲ. ನಾನು ಆಲ್ಮೋಸ್ಟ್ 9 ಮಂತ್ಸ್ ಆಯಿತು ಊರಿಂದ ನಮ್ಮ ಮನೆಗೆ ಹೋಗಿದ್ದು. ಸೊ ಇದನ್ನೆಲ್ಲ ನೀಟಾಗಿ ಒಂದು ಬಾಕ್ಸ್ನಲ್ಲಿ ಒಂದು ಬ್ಯಾಂಗಲ್ ಆರ್ಗನೈಸರ್ ತೊಗೊಂಡಿದ್ದೆ ಮುಂಚೆ, ಅದರಲ್ಲೇ ಆರ್ಗನೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಪಾಪುಗೆಲ್ಲ ಚೆನ್ನಾಗಿ ಕಾಣ್ತಿದ್ವಲ್ಲ, ಅವನು ಕೂಡ ಮುಟ್ಟೋದು ಈ ರೀತಿ ಎಲ್ಲ ತಗೊಳ್ಳೋದು ಮಾಡ್ತಿದ್ದ. ಅವ್ನಿಗೇನಂದರೆ ಹೊಸದು ನೋಡಿದಾಗೆಲ್ಲ ಎಕ್ಸ್ಪ್ಲೋರ್ ಮಾಡಬೇಕು ಅವನು ಆ ರೀತಿ. ಸೊ ಎಲ್ಲ ನೀಟಾಗಿ ಅಂದರೆ ಸೆಟ್ಟೆಲ್ಲ ಒಂದು ಇಟ್ಕೊಂಡು, ಆಮೇಲೆ ಸಿಂಗಲ್ ಬ್ಯಾಂಗಲ್ಸ್ ಬರುತ್ತಲ್ಲ, ಸೈಡ್ ಬ್ಯಾಂಗಲ್ಸ್ ರೀತಿ, ಅದನ್ನೆಲ್ಲ ಒಂದು ಕಡೆಗೆ ಇಟ್ಕೊಳ್ಳೋಣ ಅಂತ ತೊಗೊಂಡೆ. ಏನಂದರೆ ಗ್ಲಾಸ್ ಬ್ಯಾಂಗಲ್ಸ್ ಇಲ್ಲ ನನ್ನ ಹತ್ರ ಜಾಸ್ತಿ. ಆ್ಯಂಡ್ ಸ್ವಲ್ಪ ಜ್ಯುವೆಲ್ರಿ ಸೆಟ್ಸ್ ಎಲ್ಲ ಇತ್ತು. ಇವಾಗ ರೀಸೆಂಟ್ ಪರ್ಚೇಸ್ ಏನೂ ಇಲ್ಲಲ್ಲ, ಮದುವೆ ಟೈಮಲ್ಲಿ ಮತ್ತು ಮುಂಚೆ ತೊಗೊಂಡಿದ್ದೆಲ್ಲ. ಇವಾಗ ಏನು ತೊಗೊಳಕ್ಕೆ ಇಷ್ಟನೇ ಆಗಲ್ಲ. ಇದು ಒಂದು ಟ್ರೇ ಥರ ಕೊಟ್ಟಿದ್ದಾರೆ, ಅದಕ್ಕೆ ಹಾಕಿಬಿಟ್ಟು ನಾಲ್ಕು ಏನೋ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಒಂದು 5-6 ಡಜನ್ಸಷ್ಟು ಬ್ಯಾಂಗಲ್ಸ್ ಸ್ಟೋರ್ ಮಾಡ್ಬೋದು. ನಾನೇನಂದರೆ ಅದೇ ಗ್ಲಾಸ್ ಬ್ಯಾಂಗಲ್ ಯೂಸ್ ಮಾಡಿದ್ವಲ್ಲ, ಎಲ್ಲ ಪೇರ್ಗಳು ಈ ರೀತಿ ಎಲ್ಲ ಸಿಂಗಲ್ ಸಿಂಗಲ್ ಬ್ಯಾಂಗಲ್ಸ್ ಎಲ್ಲ ಸ್ಟೋನ್ ವರ್ಕ್ ಇರೋದು ಈ ರೀತಿದೆಲ್ಲ. ಸೊ ಅದನ್ನೆಲ್ಲ ನೀಟಾಗಿ ಅಂದ್ಕೊಂಡೆ. ಚೆನ್ನಾಗಿ ಸಿಂಗಲ್ ಬ್ಯಾಂಗಲ್ಸ್ ಏನಾದರೂ ಚೂಡಿದಾರ ಅಥವಾ ಕುರ್ತಾ ಹಾಕಿದಾಗ ಒಂದೊಂದು ಕೈಗೆ ಮಾತ್ರ ಹಾಕ್ಕೊಳ್ತಿದ್ದೆ ಒಂದು ಸಿಂಗಲ್ ಬ್ಯಾಂಗಲ್ನ, ಆ ರೀತಿ ಇದೆಲ್ಲ. ನಾನು ಜೋಡಿಸಿಟ್ಟಂಗೆ ಜೋಡಿಸಿಟ್ಟಂಗೆ ಇವನ್ನೆಲ್ಲ ಕಿತ್ತಿ ಕಿತ್ತಿ ಎಸಿತಿದ್ದ. ಆ್ಯಂಡ್ ಇನ್ನೊಂದು ಹ್ಯಾಂಡ್ ಮೇಡ್ ಈ ಬ್ಯಾಂಗಲ್ ನನ್ನ ಕೈನಲ್ಲಿರೋದು. ಸೊ ಇದು ಸ್ವಲ್ಪ ಟೈಟ್ ಆಗುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡ್ಬೇಕು. ಪ್ರೆಗ್ನೆನ್ಸಿನಲ್ಲಿ ದಪ್ಪ ಆಗಿದ್ನಲ್ಲ, ಸೊ ಯಾವ ಬ್ಯಾಂಗಲ್ಸ್ ಕೂಡ ಆಗ್ತಿರ್ಲಿಲ್ಲ. ಸೊ ಟ್ರೈ ಮಾಡಿ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ, ಆಗುತ್ತಾ ಹೇಗೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಈ ಪೇರ್ಸ್ ಹಾಕ್ತಾಯಿದ್ದೀನಲ್ಲ, ಇದು ಮೂರು, ಇದು ಕೂಡ ಅಷ್ಟೇ ಸ್ವಲ್ಪ ಟೈಟ್ ಆಗ್ತಾಯಿತ್ತು. ಆ್ಯಂಡ್ ಇನ್ನು ಸ್ವಲ್ಪ ಎಲ್ಲ ಲೈಕ್ ಪರ್ಲ್ಸ್ ಮತ್ತು ಬೀಡ್ಸ್ದೆಲ್ಲ ಸರಗಳಿದೆ, ಅದನ್ನೆಲ್ಲ ಯಾರಾದರೂ ಮಕ್ಳಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನನಗೆ ಆಗ್ತಿದ್ದಿಲ್ಲ, ಅಂದರೆ ಯೂಸ್ ಮಾಡಿಲ್ಲ ಯಾವತ್ತೂ, ಯೂಸ್ ಮಾಡಿರೋದೇನು ಕೊಡೋಕ್ಕೋಗಲ್ಲ, ಎಲ್ಲ ಲೇಬಲ್ಸ್ ಎಲ್ಲ ಬ್ಯಾಡ್ ಹಾಗೇ ಇದೆ. ಸೊ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ರೀತಿ ಆರ್ಗನೈಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಏನಂದರೆ ಎಲ್ಲ ಮೆಸ್ಸಪ್ ಆಗಿಬಿಟ್ರೆ ಸಿಗೋಲ್ಲ ಕೈಗೆ. ಸೊ ಈ ರೀತಿ ಹಾಕಿಟ್ಕೊಂಡ್ರೆ ಯಾವ್ದು ಬೇಕೋ ಅದನ್ನು ಎತ್ಕೊಬೋದು ಅಂತ. ನಾನು ಏನೇ ಆರ್ಗನೈಸ್ ಮಾಡಿಟ್ಟರು ಎಲ್ಲರೂ ಹೊರಟಕ್ಕೆ ಒಂದು ಎತ್ಕೊಳ್ಳೋಕೆ ಹೋಗಿ ಎಲ್ಲ ಆಡ್ತೀನಿ, ಮತ್ತು ನಾನು ರೀಆರ್ಗನೈಸ್ ಮಾಡ್ಕೊಳ್ಳೇಬೇಕಾಗುತ್ತೆ. ಸೊ ಏನು ಮಾಡೋಕ್ಕೋಗಲ್ಲ. ಆ್ಯಂಡ್ ಇನ್ನೊಂದರಲ್ಲಿ ಎಲ್ಲ ಇಯರಿಂಗ್ಸ್ ಮತ್ತು ನನಗೇನಂದರೆ ಊರಿಗೆ ಹೊರಟ್ರೆ ಎಲ್ಲ ಏನೇನು ಬಾಕ್ಸ್ ಸಿಗುತ್ತೋ ಅದರೊಳಗೆ ಹಾಕಿ ತುಂಬಿಟ್ಟಿದ್ದೆ. ಸೊ ಇದೆ ಎಲ್ಲ ಬೀಡ್ಸ್ ಇದೆಲ್ಲ ಒಂದು ಸಲನೂ ಯೂಸ್ ಮಾಡಿಲ್ಲ. ಸೊ ಕೊಟ್ಟು ಯಾರಾದರೂ ಮಕ್ಕಳು ಹಾಕ್ಕೊಳ್ತಾರೆ ಅಂತ ಅಂದ್ಕೊಂಡೆ. ಒಂದು ಲೇಬಲ್ ಕೂಡ ರಿಮೂವ್ ಮಾಡಿಲ್ಲ ನಾನು. ಆ್ಯಕ್ಚುಲಿ ನಾನು ನೋಡಿದ್ಬಿಟ್ಟು ಕೂಡ ಇಲ್ಲ. ಸೊ ಕೊಟ್ಟರೆ ಅವ್ರಿಗಾದ್ರೂ ಯೂಸ್ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ಒಂದು ಬಾಕ್ಸ್ನೆಲ್ಲ ಈ ಬಾಕ್ಸ್ಗೆ ಹಾಕಿ ಇಡ್ತಾ ಇದ್ದೀನಿ. ಇಯರಿಂಗ್ಸ್ ಕೂಡ ಅಷ್ಟೇ, ನನಗೆ ಆರ್ಟಿಫಿಷಿಯಲ್ ಅಂದರೆ ಲೈಕ್ ಇನ್ಫೆಕ್ಷನ್ ಥರ, ಅಂದರೆ ಗಾಯ ಆಗಿಬಿಡುತ್ತೆ. ಆಕ್ಸಿಡೈಸ್ ಸಿಲ್ವರ್ ಜ್ಯುವೆಲ್ರಿ ಹಾಕ್ಕೊಂಡ್ರೆ ಏನಾಗಲ್ಲ, ಈ ಗೋಲ್ಡ್ ಇಯರಿಂಗ್ಸ್ ಹಾಕಿದ್ರೆ ಮಾತ್ರ ಈ ರೀತಿ ಆಗುತ್ತೆ. ಇನ್ನೂ ಸ್ವಲ್ಪ ಇದೆ ಇಯರಿಂಗ್ಸ್ ಎಲ್ಲ. ಆ್ಯಂಡ್ ಈ ಸೆಟ್ನ ನಾನು ಮದುವೆನಲ್ಲಿ ತೊಗೊಂಡಿದ್ದು. ಅವತ್ತು ಹಾಕಿ ಒಂದೇ ಒಂದು ಸಲ ಅನ್ಸುತ್ತೆ, ಒಂದೇ ಸಲ ಹಾಕಿರೋದು. ಇಲ್ಲಿ ಅವರು ಸ್ಕೂಲ್ನಲ್ಲಿ ಅವ್ರು ಬಂದುಬಿಟ್ಟು ತೊಗೊಂಡು ಹೋಗಿ ಹಾಕ್ಕೊಂಡು ಮತ್ತು ಕೊಡ್ತಿರ್ತಾರೆ. ಅವ್ರು ಹಾಕ್ಕೊಂಡಿದ್ದಾರೆ, ನಾನಂತೂ ಒಂದು ಹಾಕ್ಕೊಂಡಿರೋದು ನೋಡಿ. ಈ ಸಿಲ್ವರ್ ಜ್ಯುವೆಲ್ರಿ ಹಾಕಿದ್ರೆ ಏನೂ ಆಗೋಲ್ಲ, ಇನ್ಫೆಕ್ಷನ್, ರ್ಯಾಷಸ್ ಆಗಲ್ಲ ಅಂತ ಇಟ್ಕೊಂಡು ಆ ಜ್ಯುವೆಲ್ರಿ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದು ಆ ಬೀಡ್ಸ್ ಹಾರ ಕಾಣ್ತಿದೆಯಲ್ಲ, ಅದು ಮದುವೆನಲ್ಲೆಲ್ಲ, ಕಾಲೇಜ್ ಫಂಕ್ಷನಲ್ಲಿ ತೊಗೊಂಡಿದ್ದೆ ನಾನು ಆ್ಯಕ್ಚುಲಿ ಅದನ್ನ. ಆ್ಯಂಡ್ ಈ ರೀತಿ ಆರ್ಗನೈಸ್ ಮಾಡಿದ್ದೀನಿ. ಆ್ಯಂಡ್ ಪಕ್ಕದಲ್ಲಿ ಸ್ವಲ್ಪ ಎರಡು ಲಿಪ್ಸ್ಟಿಕ್ಸ್ ಮತ್ತು ಒಂದು ಮೇಕಪ್ ಫಿಕ್ಸರ್ ಆ್ಯಂಡ್ ಒಂದು ಫೌಂಡೇಶನ್ ಅಷ್ಟು ಇಟ್ಕೊಂಡಿದ್ದೀನಿ. ಆ್ಯಂಡ್ ಈ ಬ್ಯಾಂಗಲ್ಸ್ ಎಲ್ಲ ಈ ರೀತಿ ಆರ್ಗನೈಸ್ ಮಾಡಿದ್ದೀನಿ. ಆ್ಯಂಡ್ ಆ ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ಒಂದು ಡಜನ್ ಬ್ಯಾಂಗಲ್ಸ್ನೆಲ್ಲ ಲೈಕ್ ಮಿಸ್ಸಾಗಿ ಮೇಲೆ ಹಿಂಗೆ ಬೆಡ್ ಮೇಲೆ ಇಟ್ಟಿದ್ದೆ, ಕೂತ್ಕೊಂಡು ಪೂರ್ತಿ ಎಲ್ಲ ಉಳಿದೋದ್ವು ಆ ಬ್ಯಾಂಗಲ್ಸು. ಸೊ ಇದರಲ್ಲಿ ಅದೊಂದು ಗೋಲ್ಡ್ ಬೀಡ್ಸ್ ಹಾರ ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಕೊಡೋದು ಅದರಲ್ಲಿರೋದು. ಸೊ ಈ ರೀತಿ ಆರ್ಗನೈಸ್ ಮಾಡಿ ಇಟ್ಕೊಂಡೆ. ಆ್ಯಂಡ್ ಇವನಿಗೆ ಪಾಪುಗೆ ಏನಂದರೆ ಸಿಕ್ತಲ್ಲ ಹೊಸದೆಲ್ಲ ಆಟ ಆಡ್ಕೊಂಡು ಕೂತಿದ್ದಾನೆ. ಆ್ಯಂಡ್ ಒಂದು ಬ್ಲೌಸ್ಗೆ ಒಂದು ಸ್ಟೋನ್ ಲೇಸ್ ತರಿಸಿದ್ದೆ, ಅದನ್ನು ಹಾಕ್ಸೋಣ ಸ್ಟಿಚ್ ಮಾಡಿಸಿದ್ಮೇಲೆ ಅಂತ ಹೇಳಿ. ಸೊ ಅದನ್ನ ಹಾಕಿರಲಿಲ್ಲ, ಹಾಗೆ ಇಟ್ಕೊಂಡಿದ್ದೆ. ಅದೊಂದು ಕೆಲಸ ಇದೆ. ಸೊ ಏನಿದೆ, ಸ್ಟೋನ್ದು ಲೇಸ್ ಇದೆಯಲ್ಲ, ಅದನ್ನ ನಂದೊಂದು ಸ್ಯಾರಿದೊಂದು ಬ್ಲೌಸ್ ಇದೆ, ಅದಕ್ಕೆ ಒಂದು ಫ್ಯಾಬ್ರಿಕ್ ಗ್ಲೂ ತಂದುಬಿಟ್ಟು ಅಟ್ಯಾಚ್ ಮಾಡ್ಕೊಳ್ಬೇಕು ಅದನ್ನ. ಅವ್ನಿಗೆ ಇವಾಗ ಬಾಕ್ಸ್ ಕ್ಲೋಸ್ ಮಾಡಿದ್ನಲ್ಲ ಅಂತ ಸಿಟ್ಟು ಬರ್ತಾಯಿದೆ. ಓಪನ್ ಮಾಡಿಕೊಟ್ರೆ ಸುಮ್ಮನಿರ್ತಾನೆ, ಇಲ್ಲ ಕೊಡಲಿಲ್ಲ ಅಂದರೆ ಹಂಗೆ ಅಳ್ತಾ ಇರ್ತಾನೆ. ಸೊ ಅವ್ನಿಗಿವಾಗ ಬೇರೆ ಏನಾದರೂ ಟಾಯ್ ಕೊಟ್ಬಿಟ್ಟು ಸುಮ್ಮನೆ ಕೂರಿಸ್ಕೊಳ್ಬೇಕು. ಸೊ ಹೊರಗಡೆ ಹೋಗಬೇಕಿತ್ತಲ್ಲ, ಮಟನ್ ಗ್ರೇವಿ ಮಾಡಿದ್ದೆ. ಸೊ ಇದನ್ನು ಏನಂದರೆ ಚಪಾತಿ ಅಥವಾ ರೈಸ್ ಜೊತೆ ತಿನ್ಕೊಳ್ಬೋದು. ಸೊ ಹೊರಗಡೆಯಿಂದ ಬಂದಮೇಲೆ ಅಡುಗೆ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಇವಾಗಲೇ ಮಾಡಿಟ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಯಾವಾಗಲೂ ನಾನ್ ವೆಜ್ಜೇ ಮಾಡ್ತಿರ್ತೀವಿ. ಸೊ ಇದು ಮಟನ್ ರೆಸಿಪಿ. ಅದು ಮಾಡ್ಕೊಂಡು ಕೂತ್ಕೊಂಡು ಆಚೆ ಹೋದಾಗ ಹಾಲೆಲ್ಲ ಪೂರ್ತಿ ಉಕ್ಕೋಗಿ ಖಾಲಿನೇ ಆಗೋಗಿದೆ. ಸೊ ಇರಿಟೇಷನ್ ಅಂದರೆ ಅದು ಇವಾಗಷ್ಟೇ ಎಲ್ಲ ಕೆಲಸ ಏನೋರೆಲ್ಲ ಬಂದಮೇಲೆ ಅಂತ ಹೇಳೆಲ್ಲ ಕ್ಲೀನ್ ಮಾಡಿದ್ದೆ. ಬಟ್ ಹಾಲೆಲ್ಲ ಉಕ್ಕೋಗಿ ಮತ್ತೆ ಎಲ್ಲ ಗಲೀಜಾಗಿದೆ, ಮತ್ತೆ ಕ್ಲೀನ್ ಮಾಡಬೇಕು. ಅವ್ನು ಎದ್ದೇಳೋಷ್ಟ್ರಲ್ಲಿ ಕ್ಲೀನ್ ಮಾಡೋಣ ಅಂತ ಹೇಳಿ ಕ್ಲೀನ್ ಮಾಡಿಕೊಂಡೆ. ಆ್ಯಂಡ್ ಸ್ವಲ್ಪ ಟೌನ್ಗೆ ಹೋಗೋದಿತ್ತು, ಹೊರಟಿದ್ವಿ. ಪಾಪುಗೆ ನಾನು ಒಂದು ನಿಮಿಷ ರೆಡಿ ಆಗೋದು ಲೇಟ್ ಆಯಿತು. ಅವ್ರ ತಾತ ಹಿಂಗೆ ಕೂರಿಸ್ಕೊಂಡು ಆಟ ಆಡಿಸ್ತಿದ್ರು. ಅವನು ಮತ್ತೆ ಎತ್ಕೊಳ್ತಾರೆ, ಗಾಡಿನಲ್ಲಿ ಕರ್ಕೊಂಡು ಹೋಗಲ್ಲ ಅಂತ ಹೇಳಿಬಿಟ್ಟು ಆಗಲೇ ಬರ್ತಾನೆ ಇಲ್ಲ ನನ್ನ ಹತ್ರ, ಹಂಗೆ ಆಡ್ತಾ ಇದ್ದಾನೆ. ಟೌನ್ಗೆ ಹೆಂಗಂದರೆ ಪಾಪುಗೆ ವ್ಯಾಕ್ಸಿನ್ ಹಾಕ್ಸೋಣ ಅಂದ್ಕೊಂಡಿದ್ವಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ವಿ. ಅವ್ನಿಗೆ ಆವಾಗಲೇ ಮತ್ತೆ ನಿದ್ದೆ ಬರ್ತಾಯಿದೆ. ಸೊ ಮಲ್ಕೊಳ್ಳಿ ಅಂತ ಹೇಳಿಬಿಟ್ಟು ಮಲಗಿಸ್ತಾ ಇದ್ದೀನಿ. ಅವನಿಗೆ ನಿದ್ದೆ ಕೂಡ ಬರ್ತಿದೆ. ಆ್ಯಂಡ್ ಏನಂದರೆ ಎಲ್ಲ ನೋಡಬೇಕಲ್ಲ ಹೋಗಬೇಕಾದ್ರೆ. ಸೊ ಮಲ್ಕೊಳ್ತಿರ್ಲಿಲ್ಲ, ಹಾಗೆ ಸ್ವಲ್ಪ ಟ್ಯಾಪ್ ಮಾಡಿ ಮಲಗಿಸ್ಕೊಂಡೆ. ಆ್ಯಂಡ್ ಏನಿಲ್ಲ, 9 ಮಂತ್ಸ್ ವ್ಯಾಕ್ಸಿನ್ ಹಾಕಿಸ್ಬೇಕಿತ್ತು ಅಷ್ಟೇ, ಅವ್ನಿಗೇನೇನು ಕೆಲಸ ಇರಲಿಲ್ಲ.
ತೆಗ್ದೆ.
ಬರ್ತಾನಂತ.
ಬಾ, ಒಟ್ಪ.
ಯಪ್ಪ, ತಗ ಎತ್ಕ.
ನಿದ್ದೆ ಬಂತು.
ಸೊ ಒಂದು ಫೀಡಿಂಗ್ ಬಾಟಲ್ ತಂದೆ. ನಿಮಗೆ ಸ್ಟಾರ್ಟಿಂಗ್ ಕ್ಲಿಪ್ಪಿಂಗಲ್ಲಿ ತೋರಿಸಿದ್ದು ಸ್ಟೀಲ್ ಬಾಟಲ್ ಅಲ್ಲ, ಅದು ತರೋಕ್ಕಿಂತ ಮುಂಚೆ ಇದು ತಂದಿದ್ದಿದ್ದು. ಬಟ್ ಆ ಕ್ಲಿಪ್ಪಿಂಗ್ನ ನಾನು ಫಸ್ಟ್ ಹಾಕಿದ್ದೀನಿ. ಸೊ ಏನಂದರೆ ಸ್ಟೀಲ್ದು ಆಲ್ರೆಡಿ ಬುಕ್ ಮಾಡಿದ್ನಲ್ಲ, ಅದು ಬರೋವರೆಗೂ ಇದಿರಲಿ ಅಂತ ಹೇಳಿಬಿಟ್ಟು ಇದನ್ನು ತೊಗೊಂಡು ಬಂದೆ. ಸೊ ಸ್ಟೀಲ್ದು ಎಂತಕ್ಕೆ ಅಂದರೆ, ಸೊ ಪ್ಲಾಸ್ಟಿಕ್ ಬೇಡ ಅಂತ ಹೇಳಿಬಿಟ್ಟು ಅದು ತೊಗೊಂಡಿದ್ದಷ್ಟೇ. ಆ್ಯಂಡ್ ಪಾಪುಗೆ ಸ್ವಲ್ಪ ನೇಲ್ ಕಟ್ ಮಾಡೋಣ ಅಂತ ಹೇಳಿಬಿಟ್ಟು ಕೂರಿಸ್ಕೊಂಡಿದ್ದೀನಿ. ನೇಲ್ಸು ಎಷ್ಟು ಫಾಸ್ಟಾಗಿ ಬೆಳೆಯುತ್ತೆ ಅಂದರೆ, ಅವನಿಗೆ ಯಾರಾದರೂ ಎತ್ಕೊಂಡ್ರೆ ಸಾಕು, ಲೈಕ್ ಎಲ್ಲ ಮುಖ ಎಲ್ಲ ಪರ್ಚ್ಬಿಡ್ತಾನೆ. ಅವನ ಮುಖ ಸಿಟ್ಟಿನಲ್ಲಿ ಕಿತ್ಕೊಂಡು ಬಿಡೋದು, ಕಣ್ಣತ್ರ ಎಲ್ಲ ಕಿತ್ಕೊಂಡು ಬಿಡೋದು ಹೀಗೆ ಮಾಡ್ತಾನೆ. ಸೊ ಅವನಿಗೆ ವೀಕ್ಲಿ ಟ್ವೈಸ್ ನಾನು ನೇಲ್ಸ್ ಕಟ್ ಮಾಡಬೇಕಾಗತ್ತೆ, ಇಲ್ಲ ಅಂದರೆ ಆಗೋದೇ ಇಲ್ಲ. ಎಷ್ಟು ಶಾರ್ಪ್ ಇರ್ತವೆ ಅಂದರೆ, ಲೈಕ್ ಏನಾದರೂ ವೆಪನ್ ಇಟ್ಕೊಂಡಿದ್ದೆ ನಾನು ಕೈಲಿ ಅನ್ನೋ ರೀತಿ ಎಲ್ಲ ಶಾರ್ಪ್ ಆಗ್ತವೆ. ಸೊ ವೀಕ್ಲಿ ಟ್ವೈಸ್ ಕಟ್ ಮಾಡ್ಕೊಳ್ತೀನಿ. ಆ್ಯಂಡ್ ಹಾಗೆ ಇಲ್ಲಿ ಕೂತ್ಕೊಂಡು ಕಟ್ ಮಾಡಿಸಿದ್ನಲ್ಲ, ನೀರು ಕೂಡ ಹಾಗೆ ಕೊಡೋಣ, ಕುಡಿತಾನೆ ಅಂತ ಹೇಳಿಬಿಟ್ಟು ಕೊಟ್ಟೆ. ವ್ಯಾಕ್ಸಿನ್ ಅವನಿಗೆ ಹಾಕಲಿಲ್ಲ, ಏಕೆಂದರೆ ಅವನಿಗೆ ಇವಾಗ 9 ಮಂತ್ಸ್ ಕಂಪ್ಲೀಟ್ ಆಗಿದೆ ಅಲ್ಲ, ಅವ್ರು ಹೇಳಿದ್ರು. ಸೊ ವ್ಯಾಕ್ಸಿನ್ಸ್ ಇವಾಗ 4 ಇಂಜೆಕ್ಷನ್ಸ್ ಹಾಕಬೇಕು. ಸೊ ಅವನಿಗೆ ಅಷ್ಟು ಪವರ್ ಅಂದರೆ ಶಕ್ತಿ ಇರೋಲ್ಲ ತಡ್ಕೊಳ್ಳೋ ಅಷ್ಟು ಪವರ್ ಜಾಸ್ತಿ ಇರುತ್ತೆ ಇಂಜೆಕ್ಷನ್ಸ್ದು. 9.5 ಮಂತ್ ಕಂಪ್ಲೀಟ್ ಆದಮೇಲೆ ಕರ್ಕೊಂಡು ಬನ್ನಿ ಅಂತ ಹೇಳಿಬಿಟ್ಟು ಕಳಿಸಿದ್ರು. ಸೊ ವ್ಯಾಕ್ಸಿನ್ ಹಾಕಿಸ್ಲಿಲ್ಲ ಅವನಿಗೆ, ಇನ್ನು 15 ಡೇಸ್ ಬಿಟ್ಬಿಟ್ಟು ಹೋಗಬೇಕು. ಸೊ ನಾನು 9 ಮಂತ್ಸ್ ವ್ಯಾಕ್ಸಿನ್ ಅಲ್ವಾ, 9 ಮಂತ್ಸ್ ಕಂಪ್ಲೀಟ್ ಆದಮೇಲೆ ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ದೆ ಹಾಸ್ಪಿಟಲ್ ಬುಕ್ ನೋಡಿ. ಬಟ್ ಅವ್ರು ಹೇಳಿದ್ರು ಅವ್ರಿಗೆ ಪೇಯ್ನ್ ತಡೆಯೋಕ್ಕಾಗಲ್ಲ, ಸೊ ಫೀವರೆಲ್ಲ ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ ಅಂತ ಹೇಳಿಬಿಟ್ಟು ಆಮೇಲೆ ಹಾಕೋಣ ಅಂದರು. ಸೊ ಹಿಂಗೆ ಸುಮ್ಮನೆ ಅವ್ರಿಗೂ ಹಿಂಸೆ ಕೊಡೋದು ಬೇಡ ಅಲ್ಲ ಅಂತ ಹೇಳಿಬಿಟ್ಟು ಆವಾಗಲೇ ಹಾಕ್ಸೋಣ ಅಂತ ಹೇಳಿಬಿಟ್ಟು ಬಂದೆ. ಆ್ಯಂಡ್ ಇನ್ನು ಸ್ವಲ್ಪ ಕೆಲಸ ಆಯಿತು, ಅವನಿಗೂ ಏನೇನೋ ತೊಗೊಳ್ಬೇಕಿತ್ತು. ತೊಗೊಂಡಿದ್ದಾದಮೇಲೆ ಬಂದ್ವಿ, ಆಚೆ ಕೂರಿಸ್ಕೊಂಡಿದ್ದೆ. ಅವನೇನಂದರೆ ಹೊರಗಡೆ ಇರ್ಬೇಕು ಯಾವಾಗ್ಲೂ. ಅಲ್ಲಿ ಅಮ್ಮನ ಮನೆಯಲ್ಲೇ ಯಾವಾಗಲೂ ತೋಟದ ಹತ್ರ ಆಚೆನೇ ಕೂರಿಸ್ಕೊಂಡು ರೂಢಿ ಆಗಿಬಿಟ್ಟಿದ್ನಲ್ಲ, ಸೊ ಇಲ್ಲಿ ಯಾವಾಗಲೂ ಒಳಗಡೆ ಇರೋದು ಅಂದರೆ ಇಷ್ಟ ಆಗಲ್ಲ ಅವನಿಗೆ. ನೇಲ್ಸ್ ಎಲ್ಲ ಕಟ್ ಮಾಡಿದ್ದಾದಮೇಲೆ ನೀರು ಕೊಟ್ಟೆ. 1 ಅವರ್ ಆಚೆನೇ ಕೂರಿಸ್ಕೊಂಡಿದ್ದೆ. ಫೀಡ್ ಮಾಡಿಸಿದ್ಮೇಲೆ ಊಟ ತಿನ್ನಿಸ್ಕೊಂಡೆ. ಏನಂದರೆ ಸಂಜೆಯಿಂದ ಬೆಳಗ್ಗೆವರೆಗೂ ನಾನೇ ಮೇಂಟೈನ್ ಮಾಡಬೇಕು ಅವನ್ನ. ಯಾರ ಹತ್ರನೂ ಹೋಗಲ್ಲ, ಯಾರಾದರೂ ಎತ್ಕೊಂಡ್ರು ಕೂಡ. ಅದೇ ಕಷ್ಟ, ಇನ್ನೇನಿಲ್ಲ ಅಷ್ಟೇ. ಹಂಗೆ ನೀರು ಕೂಡ ಕೊಡೋಣ ಅಂತ ಅಂದ್ಕೊಂಡೆ. ಅವನೇನಂದರೆ ನೈಲ್ ಕಟರ್ ಕೊಡಲಿ ಅಂತ ಅಳ್ತಾ ಇದ್ದ.
ಅದು ಆ್ಯಕ್ಚುಲಿ ಶೆಲ್ ಯೂಸ್ ಮಾಡೋದು ನೈಲ್ ಕಟರ್ಗೆ. ಎಸ್ದುಬಿಟ್ರೆ ಇವಾಗಲೇ 2-3 ಸಲ ಎಸ್ದುಬಿಟ್ಟು ಅದು ಪೂರ್ತಿ ಸ್ಪೇರ್ಸ್ ಎಲ್ಲ ಬಿಚ್ಚೋಗಿತ್ತು, ಆ ರೀತಿ ಎಸ್ತಿದ್ದ. ಸೊ ಬೇಡ ಅಂತ ಹೇಳಿಬಿಟ್ಟು ಕೊಡಲಿಲ್ಲ, ಅಳ್ತಿದ್ದ, ನೀರು ಕುಡಿತಿರ್ಲಿಲ್ಲ. ಸೊ ನೇಲ್ ಕಟರ್ ಎತ್ಕೊಂಡು ಬರೀ ಬಾಕ್ಸ್ ಮಾತ್ರ ಕೊಟ್ಬಿಟ್ಟು ಕೊಟ್ಟೆ. ಒಂದು 10 ml ಕುಡ್ದಿದ್ದಾನೆ ಅಷ್ಟೇ ನೀರನ್ನ. ನೀರೇ ಕುಡಿಯೋಲ್ಲ ಅವ್ನಿಗೆ, ಅದೇನೋ ಗೊತ್ತಿಲ್ಲ, ಬಟ್ ನೀರಂತೂ ಕುಡಿಯೋದಿಲ್ಲ. ಪಾಟಿ ಮಾಡೋಕ್ಕೆಲ್ಲ ಕಷ್ಟಪಡ್ತಾನೆ ಅಂತ ಹೇಳ್ಬಿಟ್ಟು ನಿಪ್ಪಲ್ ತೊಗೊಂಡು ಬಂದಿದ್ದು. ಇವಾಗಿಂದ ಸ್ವಲ್ಪ ಸ್ವಲ್ಪ ಕುಡಿತಾ ಇದ್ದಾನೆ. ಏನಂದರೆ ನಾನು ಕುಡ್ಸೋಕ್ಕೋದ್ರೆ ಕುಡಿತಾ ಇಲ್ಲ, ಅವನೇ ಹಿಡ್ಕೊಳ್ಳೋಕೆ ಹೋಗಿ ಕಿತ್ಕೊಳ್ಳೋದು, ಹಿಂದೆ ಬಿದ್ದೋಗೋದು, ಹಿಂಗೆಲ್ಲ ಆಡ್ತಿದ್ದ. ಸೊ ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಕೊಟ್ಟರೆ ಕುಡಿತಾನೆ ಅಂತ ಹೇಳ್ಬಿಟ್ಟು ಬಿಟ್ಟೆ. ಸೊ ನೋಡ್ಕೊಳ್ತಾ ಇದ್ದೆ ಎಷ್ಟು ಕುಡ್ದ ಅಂತ ಹೇಳ್ಬಿಟ್ಟು. ನನಗೆ ಅದೇ ಟೆನ್ಷನ್, ಅವ್ನು ನೀರು ಕುಡಿಯೋಲ್ಲ ಅನ್ನೋದೇ ಟೆನ್ಷನ್ ಆಗಿದೆ. ನಿಪ್ಪಲ್ ತಂದಿದ್ದು ಯೂಸ್ ಆಯಿತು ಆ್ಯಕ್ಚುಲಿ, ಸ್ವಲ್ಪನಾದರೂ ಕುಡಿತಾ ಇದ್ದಾನೆ. ಸ್ಪೂನಲ್ಲಿ ಕೊಟ್ಟರೆ ಒಂದು ಚೂರು ಕೂಡ ಕುಡಿತಿರ್ಲಿಲ್ಲ, ಅದಕ್ಕೋಸ್ಕರ ಫೀಡಿಂಗ್ ಬಾಟಲ್ ತಂದಿದ್ದಷ್ಟೇ, ಇನ್ನೇನಿಲ್ಲ. ನೇಲ್ ಕಟ್ ಮಾಡಿದ್ದಾಯಿತು, ನೀರು ಕುಡಿದಿದ್ದಾಯಿತು. ಆ್ಯಂಡ್ ಅವ್ರ ಅತ್ತೆ ಜೊತೆ ಬೈಕಲ್ಲಿ ಒಂದು ರೌಂಡ್ ಹೋಗೋಕ್ಕೆ ಅಳ್ತಾ ಇದ್ದ. ಅವ್ನಿಗಿನ್ನೂ ಬೈಕ್ ಮೇಲೆ ಕೂತ್ಕೊಳ್ಳೋಕ್ಕೆ ಹ್ಯಾಬಿಟ್ ಏನೂ ಇಲ್ಲ, ಲೈಕ್ ಕೂತ್ಕೊಳ್ಳೋಕೆ ಬರಲ್ಲ. ಅದರಿಂದ ನಾನು ಹಿಂದೆ ಕೂರಿಸ್ಕೊಂಡು ಅವ್ರ ಮುಂದೆ ಕೂತ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ವಿ. ಏನಿಲ್ಲ, ಈ ಕಡೆಯಿಂದ ಈ ರೋಡಿಂದ ಹೋಗ್ಬಿಟ್ಟು ಪಕ್ಕದ ರೋಡಿಂದ ಬಂದು ಮನೆಗೆ ಕರ್ಕೊಂಡು ಬರೋದಷ್ಟೇ, ಇನ್ನೇನಿಲ್ಲ. ಬೈಕಲ್ಲಿ ಒಂದು ರೌಂಡ್ ಕರ್ಕೊಂಡು ಹೋದರೆ ಸಮಾಧಾನ ಆಗ್ತಾನೆ ಅಂತ ಹೇಳಿ ಕರ್ಕೊಂಡು ಹೋಗಿದ್ದಷ್ಟೇ.
ಏನ?
ಸೊ ಬೆಳಗ್ಗೆ ಹೋಗಬೇಕಾದ್ರೆ ಇದೊಂದು ಫೀಡಿಂಗ್ ಬಾಟಲ್ ತರಿಸಿದ್ನಲ್ಲ, ಇದನ್ನ ವಾಶ್ ಮಾಡಿರಲಿಲ್ಲ. ಸೊ ಲೀಕೇಜ್ ಏನಾದರೂ ಇದೆಯಾ ಅಂತ ಹೇಳಿಬಿಟ್ಟು ವಾಟರ್ ಫಿಲ್ ಮಾಡಿಟ್ರೆ ಗೊತ್ತಾಗುತ್ತಲ್ಲ ಅಂತ ಹೇಳಿಬಿಟ್ಟು ವಾಶ್ ಮಾಡಿ ವಾಟರ್ ಫಿಲ್ ಮಾಡಿ ಇಟ್ಕೊಳ್ತಾ ಇದ್ದೆ. ಏಕೆಂದರೆ ಕಾಣಲ್ಲ ಅಲ್ಲ ಏನಾದರೂ ಹೋಲ್ಸ್ ಏನಾದರೂ ಇದ್ದರೆ. ಸೊ ಲೀಕೇಜ್ ಏನಾದರೂ ಇದ್ದರೆ ಎಕ್ಸ್ಚೇಂಜ್ ಮಾಡಿದ್ರೆ ಆಯಿತು ಅಂತ ಹೇಳಿ ವಾಶ್ ಮಾಡಿ ಇಟ್ಕೊಳ್ತಾ ಇದ್ದೆ. ಸೊ ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, subscribe to my YouTube channel Kushi vlogs. And thank you for watching my video.